ಇಗೋ ಬೇಗನೆ ಬರುತ್ತೇನೆ ಎಂಬುದಾಗಿ ವಾಗ್ದಾನ ಮಾಡಿರುವ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಅತಿಶಯವಾದ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಪ್ರಿಯರೇ, ಇಲ್ಲಿಯವರೆಗೂ ಯೆರೂಸಲೇಮಿನ 12 ಬಾಗಿಲುಗಳು ಎಂಬ ಅಂಶದ ಮೇಲೆ ಧ್ಯಾನ ಮಾಡುತ್ತಾ ಅದರಲ್ಲಿ 8 ಬಾಗಿಲುಗಳ ಕುರಿತು ಆಲೋಚನೆ ಮಾಡುತ್ತಾ ಬಂದೆವು. ಈ ದಿನ 9ನೇ ಬಾಗಿಲಿನ ಕುರಿತು ಆಲೋಚನೆ ಮಾಡೋಣ. ಈ ದಿನ ಓದಿರುವಂಥ ವಾಕ್ಯ ಭಾಗದಲ್ಲಿ 9ನೇ ಬಾಗಿಲು ಪೂರ್ವ ದಿಕ್ಕಿನ ಬಾಗಿಲು ಎಂಬುದಾಗಿ ಓದಿ ಕೇಳಿಸಿಕೊಂಡಿದ್ದೇವೆ. ಈ ಬಾಗಿಲಿಗೆ ಬಂಗಾರದ ಬಾಗಿಲು ಮತ್ತು ಸುಂದರ ದ್ವಾರ ಎಂಬುದಾಗಿಯೂ ಕರೆಯಲ್ಪಟ್ಟಿರುವುದನ್ನು ದೇವರ ವಾಕ್ಯದಲ್ಲಿ ಕಾಣಬಹುದಾಗಿದೆ. ಹಾಗಾದರೆ ಈ ಬಾಗಿಲಿಗೆ ಯಾಕೆ ಈ ಹೆಸರು ಕೊಡಲಾಗಿದೆ? ಈ ಬಾಗಿಲಿನ ಮುಖಾಂತರ ನಾವು ಕಲಿಯುವಂಥ ಆತ್ಮಿಕ ಪಾಠವಾದರೂ ಏನು ಎಂಬುದಾಗಿ ಒಂದು ವೇಳೆ ಆಲೋಚನೆ ಮಾಡುವುದಾದರೆ, ಪ್ರಿಯರೇ, ಪೂರ್ವ ದಿಕ್ಕಿನಿಂದ ಸೂರ್ಯೋದಯವಾಗುವಾಗ ಆ ಸೂರ್ಯನ ಬೆಳಕು ಈ ಬಾಗಿಲಿನ ಮುಖಾಂತರ ಪ್ರವೇಶಿಸಿ ಅದರ ಬೆಳಕು ನೇರವಾಗಿ ದೇವಾಲಯದ ಮೇಲೆ ಬೀಳುತ್ತಿತ್ತು. ಆಗ ದೇವಾಲಯದ ಹೊರಮೈ ಬಂಗಾರದ ದೇವಾಲಯದಂತೆ ಪ್ರಜ್ವಲಿಸುತ್ತಾ ಬಹಳ ಸುಂದರವಾಗಿ ಕಂಗೊಳಿಸುತ್ತಿತ್ತು. ಆದುದರಿಂದ ಈ ಬಾಗಿಲಿಗೆ ಪೂರ್ವ ದಿಕ್ಕಿನ ಬಾಗಿಲು, ಬಂಗಾರದ ಬಾಗಿಲು ಅಥವಾ ಸುಂದರ ದ್ವಾರ ಎಂಬುದಾಗಿ ಕರೆಯಲಾಗಿದೆ. ಇನ್ನು ಈ ಬಾಗಿಲಿನ ಮುಖಾಂತರ ನಾವು ಕಲಿಯುವಂಥ ಆತ್ಮಿಕ ಪಾಠವೇನೆಂದರೆ, ಈ ಬಾಗಿಲು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಎರಡನೇ ಸಾರಿ ಈ ಲೋಕಕ್ಕೆ ಬರಲಿದ್ದಾನೆ, ಆತನ ಬರೋಣಕ್ಕಾಗಿ ನಾವು ಸಿದ್ಧರಾಗಿರಬೇಕು ಎಂಬುದಾಗಿ ಈ ಬಾಗಿಲು ನಮ್ಮನ್ನು ಎಚ್ಚರಿಸುವಂತದಾಗಿದೆ. ಪ್ರಿಯರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ರಾಜಾಧಿರಾಜನಾಗಿ ಈ ಲೋಕಕ್ಕೆ ಎರಡನೇ ಸಾರಿ ತಿರುಗಿ ಬಂದು ಇದೇ ಬಾಗಿಲಿನ ಮುಖಾಂತರ ಯೆರೂಸಲೇಮನ್ನು ಪ್ರವೇಶಿಸಿ ದಾವೀದನ ಸಿಂಹಾಸನವನ್ನೇರಿ 1000 ವರ್ಷ ಈ ಭೂಮಿಯ ಮೇಲೆ ಆಳ್ವಿಕೆ ಮಾಡಲಿದ್ದಾನೆ. ಆದುದರಿಂದ ಅಲ್ಲಿಯವರೆಗೂ ಈ ಬಾಗಿಲಿನ ಮುಖಾಂತರ ಯಾರೂ ಒಳಗೆ ಪ್ರವೇಶಿಸದಂತೆ ಈ ಪೂರ್ವ ದಿಕ್ಕಿನ ಬಾಗಿಲು ಮುಚ್ಚಿ ಮುದ್ರಿಸಲ್ಪಟ್ಟಿದೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಎರಡನೇ ಸಾರಿ ಈ ಲೋಕಕ್ಕೆ ಬರುವಾಗ ಆತನು ಎಣ್ಣೆ ಮರಗಳ ಗುಡ್ಡದ ಮೇಲೆ ಬಂದು ನಿಲ್ಲುವನು. ಪ್ರಿಯರೇ, ಈ ಪೂರ್ವ ದಿಕ್ಕಿನ ಬಾಗಿಲಿನ ಸಮೀಪವೇ ಆ ಎಣ್ಣೆ ಮರಗಳ ಗುಡ್ಡ ಇರುವಂಥದನ್ನ ಗಮನಿಸಬಹುದಾಗಿದೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಎರಡನೇ ಆಗಮನ ಎರಡು ರೀತಿಯಾಗಿ ಜರುಗುವಂಥದ್ದಾಗಿದೆ. ಮೊದಲನೇದಾಗಿ ರಹಸ್ಯ ಬರೋಣ. ಇದು ಆತನು ತನ್ನ ಸಭೆಗಾಗಿ ಮಧ್ಯಾಕಾಶದಲ್ಲಿ ಬರುವುದನ್ನ ಸೂಚಿಸುವಂತದಾಗಿದೆ. ಆಗ ಕ್ರಿಸ್ತನಲ್ಲಿದ್ದು ಸತ್ತವರು ಮೊದಲು ಎದ್ದು ಬರುವರು ಮತ್ತು ಕ್ರಿಸ್ತನಲ್ಲಿದ್ದು ಜೀವಿಸುತ್ತಿರುವಂಥವರು ರೂಪಾಂತರ ಹೊಂದಿ ಎತ್ತಲ್ಪಡುವರು. ಇದಕ್ಕೆ ಸಭೆ ಎತ್ತಲ್ಪಡುವಿಕೆ ಎಂಬುದಾಗಿ ಸತ್ಯವೇದದಲ್ಲಿ ಕರೆಯಲಾಗಿದೆ. ಇನ್ನು ಎರಡನೇದಾಗಿ ಬಹಿರಂಗ ಬರೋಣ. ಈ ಬಹಿರಂಗ ಬರೋಣದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನ ಸಭೆಯೊಂದಿಗೆ ವೈಭವದೊಡನೆ ಅಧಿಕಾರದೊಡನೆ ಬಿಳಿ ಕುದುರೆ ಮೇಲೆ ಕೂತವನಾಗಿ ಈ ಭೂಮಿಗೆ ಇಳಿದು ಎಣ್ಣೆ ಮರಗಳ ಗುಡ್ಡದ ಮೇಲೆ ಬಂದು ಇಳಿಯುವನು. ಈ ಸಂದರ್ಭದಲ್ಲಿ ಆತನ ಸಂಗಡ ಎತ್ತಲ್ಪಟ್ಟಂತ ಸಭಾ ವಿಶ್ವಾಸಿಗಳು ಆತನೊಂದಿಗೆ ಬರುವರು ಮತ್ತು ಆತನೊಂದಿಗೆ ಈ ಭೂಮಿಯ ಮೇಲೆ 1000 ವರ್ಷಗಳು ಅಧಿಕಾರ ನಡೆಸುವರು ಎಂಬುದಾಗಿ ದೇವರ ವಾಕ್ಯದಲ್ಲಿ ವಿವರಿಸಲಾಗಿದೆ. ಆದುದರಿಂದ ದೇವರ ಮಕ್ಕಳಾದಂಥ ನಾವು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಆ ಆಗಮನವನ್ನು ಎದುರು ನೋಡುತ್ತಾ, ಆತನ ಬರೋಣವನ್ನು ಹಾರೈಸುತ್ತಾ ಪರಿಶುದ್ಧವಾದ ನಡವಳಿಕೆಯು ಭಕ್ತಿಯುಳ್ಳವರಾಗಿ ಈ ಲೋಕದಲ್ಲಿ ಜೀವಿಸೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ಈ ದಿನ ನಿನ್ನ ವಾಕ್ಯದ ಮುಖಾಂತರವಾಗಿ ನಮ್ಮೊಟ್ಟಿಗೆ ಮಾತಾಡುತ್ತಾ ಬಂದಂಥ ವಿಧಾನಕ್ಕಾಗಿ ನಾವು ನಿಮ್ಮನ್ನು ವಂದಿಸುತ್ತೇವೆ. ಪೂರ್ವ ದಿಕ್ಕಿನ ಬಾಗಿಲು ನಿನ್ನ ಎರಡನೇ ಆಗಮನದ ಕುರಿತು ಸಾರಿ ಹೇಳುವಂತದಾಗಿದೆ. ಆದುದರಿಂದ ನಿನ್ನ ಎರಡನೇ ಆಗಮನಕ್ಕೋಸ್ಕರವಾಗಿ ನಿನ್ನ ಮಕ್ಕಳಾಗಿರುವಂಥ ನಾವು ಸಿದ್ಧರಾಗಿ ಎತ್ತಲ್ಪಟ್ಟು ನಿನ್ನೊಟ್ಟಿಗೆ ನಿತ್ಯ ರಾಜ್ಯದಲ್ಲಿ ಆಳ್ವಿಕೆ ಮಾಡುವಂಥ ಸೌಭಾಗ್ಯ ಹೊಂದಿಕೊಳ್ಳುವುದಕ್ಕೆ ಬೇಕಾದಂಥ ಅರ್ಹತೆಯನ್ನು ಸಂಪಾದಿಸಿಕೊಳ್ಳುವುದಕ್ಕೆ ಜ್ಞಾನದ ಹೃದಯವನ್ನು ಅನುಗ್ರಹ ಮಾಡು ಎಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.